ಶಿವಮೊಗ್ಗದಲ್ಲಿ ಮತ್ತೆ ಚಡ್ಡಿ ಗ್ಯಾಂಗ್ ಆಕ್ಟಿವ್.
ಶಿವಮೊಗ್ಗದಲ್ಲಿ ಇದೀಗ ಮತ್ತೆ ಚಡ್ಡಿ ಗ್ಯಾಂಗ್ ಫುಲ್ ಆಕ್ಟಿವ್ ಆಗಿದೆ.
ಶಿವಮೊಗ್ಗ ನಗರಕ್ಕೆ ಚಡ್ಡಿ ಗ್ಯಾಂಗ್ ಎಂಟ್ರಿ ಆಗಿದೆ ನೋಡಿ. ರಾತ್ರಿ ಮಾರಕಾಸ್ತ್ರವನ್ನ ಹಿಡಿದು ಸಂಚಾರ ಮಾಡಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು.
ಎಲ್ಲರಿಗೂ ನಮಸ್ಕಾರ, malnad_vicharaಕ್ಕೆ ಸ್ವಾಗತ. ಕೊನೆ ವಿಡಿಯೋದಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ವಿ ಶಿವಮೊಗ್ಗದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗಿದೆ ಅನ್ನೋದು. ಆಕ್ಚುಲಿ ಜಾಸ್ತಿ ಆಗಿದೆ ಅನ್ನೋದು ಬಾರಿ ಸಣ್ಣ ವರ್ಡ್ ಆಗ್ಬಿಡುತ್ತೆ, ಇದು ಅತಿ ಹೆಚ್ಚಾಗಿದೆ. ಈಗ ಏನಿಲ್ಲ ಅಂದ್ರೆ ಒಂದ್ ಮೂರ್ ತಿಂಗಳಿಂದ ಈ ಬನಿಯಾನ್ ಗ್ಯಾಂಗು, ಚಡ್ಡಿ ಗ್ಯಾಂಗು, ಇಲ್ಲ ಅಂದ್ರೆ ಸಣ್ಣ ಪುಟ್ಟ ಕಳ್ಳರ ಹಾವಳಿ ತುಂಬಾನೇ ಆಗಿದೆ. ರಾಜಕೀಯ ವ್ಯಕ್ತಿಗಳು ಅದ್ಯಾವ್ದಾವ್ದೋ ಅವ್ರಿಗೆ ಬೇಳೆ ಬೇಯಿಸ್ಕೊಳ್ಳೋ ವಿಚಾರಗಳಿಗೆ ಇಂಟೆಲಿಜೆನ್ಸ್ ಫೇಲ್ಯೂರು, ಆ ಪೊಲೀಸ್ ಫೇಲ್ಯೂರು ಇವೆಲ್ಲ ಹೇಳ್ತಾರೆ. ಆಕ್ಚುಲಿ ಶಿವಮೊಗ್ಗ ಜನತೆ ವಿಚಾರಿಸಬೇಕಾಗಿರೋದು ಇಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರೋದು. ಒಬ್ರು ಕಳ್ಳರು ಒಂದ್ ಗ್ಯಾಂಗ್ ಮೂರ್ ನಾಲ್ಕು ತಿಂಗಳಿಂದ ಒಂದೇ ಶಿವಮೊಗ್ಗದ ಒಂದು ಡಿಸ್ಟಿಕ್ ಸುತ್ತಮುತ್ತ ಓಡಾಡ್ತಿದೆ ಅಂದ್ರೆ ಇಂಟೆಲಿಜೆಂಟ್ ಫೇಲ್ಯೂರ್ ಅಲ್ದೇನೆ ಇನ್ನೆಂತ ಇರ್ಬೋದು. ಈಗ ತುಂಬಾ ಬಡಾವಣೆ, ಈಗ ಜ್ಯೋತಿ ನಗರ ಆಗಿರ್ಬೋದು, ವಿದ್ಯಾನಗರ ಆಗಿರ್ಬೋದು, ಏರ್ಪೋರ್ಟ್ ರೋಡ್ ಆಗಿರ್ಬೋದು, ಈಗ ಭದ್ರಾವತಿ ಆಯ್ತು, ಕೃಷಿ ನಗರ ಆಗಿರ್ಬೋದು, ಇಲ್ಲೆಲ್ಲ ತುಂಬಾ ಕಡೆ ಇವರೆಲ್ಲ ಓಡಾಡಿದ್ದಾರೆ. ಈ ಎಲ್ಲಾ ಜಾಗಗಳಲ್ಲಿ ಇವ್ರು ಆರು ಏಳು ಜನ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಓಡಾಡ್ತಿದ್ದಾರೆ. ಆದ್ರೆ ಇವ್ರ ಸುಳಿವು ಯಾರಿಗೂ ಸಿಕ್ಕಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೊರ ತಾಲೂಕುಗಳಿಂದ, ಹೊರಗಡೆ ಇರೋ ಡಿಸ್ಟಿಕ್ ಗಳಿಂದ ತುಂಬಾ ಜನ ಇಲ್ಲಿ ಬಂದು ಉಳಿಲಿಕ್ಕೆ ಮನೆ ಕಟ್ಕೊಂಡು ಇಲ್ಲಿ ಉಳಿಲಿಕ್ಕೆ ಪ್ಲಾನ್ ಮಾಡ್ತಾರೆ. ಬಟ್ ಈ ತರ ಎಲ್ಲ ಸಿಚುವೇಶನ್ ಆದ್ರೆ ಇಲ್ಲಿ ಇರೋರೇ ಮನೆ ಖಾಲಿ ಮಾಡುವಂತ ಪರಿಸ್ಥಿತಿಗಳು ಬಂದಿದೆ. ಈಗ ವರ್ಷಾನ್ಗಟ್ಲೆ ಕಷ್ಟಪಟ್ಟು ಇಷ್ಟೆಲ್ಲ ಸಂಪಾದನೆ ಮಾಡ್ಕೊಂಡು ನೆಮ್ಮದಿ ಜೀವನ ಮಾಡ್ತಿರೋ ಜನಕ್ಕೆ ಇಂಥವರಿಂದ ತೊಂದರೆ ಆಗಕ್ಕೆ ಪೊಲೀಸ್ನವ್ರು ಬಿಡಬಾರ್ದು. ಆದಷ್ಟು ಪೊಲೀಸ್ನವರು ಇಂಥ ವಿಚಾರಗಳಲ್ಲಿ ಸೀರಿಯಸ್ ಕಾರ್ಯಾಚರಣೆಗಳು ಮಾಡಿ ಇಂಥವ್ರನ್ನೆಲ್ಲ ಹಿಡಿಬೇಕು. ಇಲ್ಲ ಅಂದ್ರೆ ಜನಸಾಮಾನ್ಯರು ಎಂತ ಊರಲ್ಲಾಗ್ಲಿ ಯಾವ ಊರಲ್ಲಾಗ್ಲಿ ಉಳಿಯಲಿಕ್ಕೆ ಆಗ್ಲಿ ಬಾಳ್ಲಿಕ್ಕೆ ಭಾರಿ ಕಷ್ಟ ಆಗುತ್ತೆ. Thank you so much.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.